ಹೊಟ್ಟೆ ತುಂಬ ಬೊಜ್ಜು ತುಂಬಿಕೊಂಡಿದ್ದರೆ ಅದನ್ನು ಕರಗಿಸುವುದು ಹೇಗೆ ಎನ್ನುವ ಚಿಂತೆ ಕಾಡುವುದು ಸಹಜ. ಇಂದಿನ ಜೀವನ ಶೈಲಿ ಮತ್ತು ಆಹಾರ ಕ್ರಮದಿಂದಾಗಿ ಹೆಚ್ಚಿನವರಲ್ಲಿ ಬೊಜ್ಜು ಕಾಣಿಸಿಕೊಳ್ಳುತ್ತವೆ. ಹೊಟ್ಟೆಯಲ್ಲಿ ತುಂಬಿರುವ ಬೊಜ್ಜು ಕಡಿಮೆ ಮಾಡುವುದು ಕಠಿಣ ಕೆಲಸ. ಹೊಟ್ಟೆಯ ಕೊಬ್ಬು ಆರೋಗ್ಯಕ್ಕೆ ತುಂಬ ಹಾನಿಕರ. ಇದರಿಂದಾಗಿ ಮಧುಮೇಹದಿಂದ ಹಿಡಿದು ಹೃದಯ ಸಮಸ್ಯೆ, ನಿದ್ರಾಹೀನತೆ ಮತ್ತು ಕ್ಯಾನ್ಸರ್ನಂತಹ ಹಲವಾರು ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಹೊಟ್ಟೆಯ ಬೊಜ್ಜು ವ್ಯಕ್ತಿಯೊಬ್ಬನ ಆತ್ಮವಿಶ್ವಾಸ ಕೂಡ ಕುಗ್ಗಿಸುತ್ತವೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ರಂಜಾನ್ ತಿಂಗಳ ಉಪವಾಸ ಆಚರಿಸುವವರಿಗೆ ತನ್ನ ಬೊಜ್ಜನ್ನು ಅತಿ ಸುಲಭದಲ್ಲಿ ನೂರು ಶೇಕಡ ರಿಸಲ್ಟ್ ಕೊಡುವ ಸೂಪರ್ home remedy ಕೇಳಿ. ಒಂದು ಸಿಂಪಲ್ ಕೆಲಸ, ಅರ್ಧ ಪೀಸ್ ಲಿಂಬೆ ಹಣ್ಣಿನಿಂದ ಎಂತಹ ಬೊಜ್ಜಾದರೂ, ಎಷ್ಟೇ ದಪ್ಪದ ದೇಹವಾದರೂ, ಎಷ್ಟೇ ದೇಹದ ತೂಕವಾದರೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಅತಿ ಸುಲಭದಲ್ಲಿ ಖಂಡಿತ ಪರಿಹಾರವನ್ನು ಪಡೆಯುವ ನನ್ನ ಅನುಭವದಿಂದ ವಿವರಿಸುತ್ತಿದ್ದೇನೆ. ಓಕೆ, ಅದಕ್ಕೆ ಮುಂಚಿತವಾಗಿ ವೀಕ್ಷಕರಲ್ಲಿ ಒಂದು ವಿನಂತಿ, ನಮ್ಮ ಚಾನೆಲ್ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಮೂರು ಬೆಲ್ಲೈಕನ್ಗಳಲ್ಲಿ ಒಂದನೇ ಬೆಲ್ಲೈಕನ್ ಕೂಡ ಅನೇಬಲ್ ಮಾಡಿ. ಹಾಗಿದ್ದಲ್ಲಿ ನಾವು ದೈನಂದಿನವಾಗಿ ಅಪ್ಲೋಡ್ ಮಾಡುತ್ತಿರುವಂತಹ ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಆಗಿ ಲಭಿಸುತ್ತವೆ. ಓಕೆ, ದೇಹದ ಅಧಿಕವಾದ ಬೊಜ್ಜು, ದೇಹದ ತೂಕ ಕಡಿಮೆ ಮಾಡಲು ಟ್ಯಾಬ್ಲೆಟ್ ತಿಂದು ಕೊನೆಗೆ ನೂರಾರು ರೋಗಗಳಿಗೆ ತುತ್ತಾದ ಸಂಗತಿಯೇ ಹೆಚ್ಚು. ಆದರೆ ಉಪವಾಸ ಹಿಡಿಯುವವರು ಖಂಡಿತ ಈ ಟಿಪ್ಸನ್ನು ಫಾಲೋ ಮಾಡಿ, ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಅಧಿಕವಾದ ಬೊಜ್ಜು ಮತ್ತು ಅಧಿಕವಾದ ದೇಹದ ತೂಕ ಕಮ್ಮಿ ಮಾಡಲು ರಂಜಾನ್ ಉಪವಾಸ ಒಂದರಿಂದ ಈ ಟಿಪ್ಸನ್ನು ಆರಂಭಿಸಿ. ಹದಿನೈದು ದಿನಗಳಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ಅನುಭವಿಸುವಿರಾ. ಕೇಳಿ, ಸಂಜೆ ಮಗರಿಬ್ ಸಮಯದಲ್ಲಿ ಅಥವಾ ಇಫ್ತಾರ್ನ ಸಂದರ್ಭದಲ್ಲಿ ಒಂದು ಗ್ಲಾಸ್ ಬಿಸಿ ನೀರಿಗೆ ಅರ್ಧ ಟೀ ಸ್ಪೂನ್ ಲಿಂಬೆ ರಸವನ್ನು ಮಿಶ್ರಣ ಮಾಡಿ ಡೈಲಿ ಇಫ್ತಾರ್ ಸಂದರ್ಭಗಳಲ್ಲಿ ಕುಡಿಯಿರಿ. ನಂತರ ಸ್ವಲ್ಪ ಹಣ್ಣು ಹಂಪಲುಗಳನ್ನು ಮಾತ್ರ ಸೇವಿಸಿ. ಎರಡು ಗಂಟೆ ಬಿಟ್ಟು ಕನಿಷ್ಠವಾದ ಆಹಾರ ಸೇವಿಸಿ. ಆದರೆ ಒಂದು ಕಂಡೀಷನ್ ಇದೆ. ಎಣ್ಣೆ ಪದಾರ್ಥಗಳು ಅಥವಾ ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥಗಳು ಯಾವುದೇ ಕಾರಣವಶಾತ್ ತಿನ್ನಬಾರದು, ವರ್ಜಿಸಲೇಬೇಕು. ಪ್ರಿಯರೇ, ಈ ಅತಿ ಸುಲಭದ ಟಿಪ್ಸನ್ನು ಫಾಲೋ ಮಾಡೋದರಿಂದ ಉತ್ತಮವಾದ ರಿಸಲ್ಟನ್ನು ಪಡೆಯುವಿರಾ. ನೀರು ಸಾಧ್ಯವಾದಷ್ಟು ಕುಡಿಯುತ್ತಿರಬೇಕು.
ಇವತ್ತು ಸೆಕೆ ಜಾಸ್ತಿಯಾಗುತ್ತಿರುವ ಸಂದರ್ಭ, ದೇಹದಲ್ಲಿ ನಿರ್ಜಲೀಕರಣ ಸಂಭವಿಸಬಹುದು. ಹೆಚ್ಚಾಗಿ ನೀರು ಕುಡಿಯಲೇಬೇಕು. ಒಂದು ಸೂಚನೆ, ಈ ಟಿಪ್ಸನ್ನು ಫಾಲೋ ಮಾಡಿದಾಗ ದೇಹದ ಉಷ್ಣತೆ ಹೆಚ್ಚಾಗಿ ಏನಾದರೂ ಚಿಕ್ಕದಾದ ಸೈಡ್ ಎಫೆಕ್ಟ್, ಉದಾಹರಣೆಗೆ ಬಾಯಿಯಲ್ಲಿ ಹುಣ್ಣು, ನಾಲಿಗೆಯಲ್ಲಿ ಚಿಕ್ಕ ಚಿಕ್ಕ ಹುಣ್ಣು ಇತ್ಯಾದಿ ಕಂಡುಬಂದರೆ ಲಿಂಬೆ ರಸ ಉಪಯೋಗಿಸುವುದನ್ನು ಸ್ಟಾಪ್ ಮಾಡಿ. ಓಕೆ, ಏನೂ ಸಮಸ್ಯೆ ಇಲ್ಲ. ಉಪವಾಸವನ್ನು ಮುರಿಯುವಾಗ ಮಿತವಾಗಿ ತಿನ್ನಿರಿ ಮತ್ತು ಅತಿಯಾಗಿ ತಿನ್ನಬೇಡಿ. ಹಣ್ಣುಗಳು ಅಥವಾ ಒಣ ಹಣ್ಣುಗಳೊಂದಿಗೆ, ಡ್ರೈ ಫ್ರೂಟ್ಸ್ನೊಂದಿಗೆ ಉಪವಾಸವನ್ನು ಮುರಿಯಿರಿ. ನೀರು ಮತ್ತು ಆರೋಗ್ಯಕರ ಜ್ಯೂಸುಗಳಿಂದ ನಿಮ್ಮನ್ನು ಹೈಡ್ರೀಕರಿಸಿಟ್ಟುಕೊಳ್ಳಿ. ಸಿಹಿ ತಿಂಡಿಗಳು ತಿನ್ನುವುದನ್ನು ತಪ್ಪಿಸಿ. ಬಹಳಷ್ಟು ಹಣ್ಣುಗಳು, ಮೊಸರು ಮತ್ತು ತರಕಾರಿಗಳನ್ನು ಸೇವಿಸಿ. ಸೆಹಿರಿ ಅತ್ತಾಯ ಸಮಯದಲ್ಲಿ ಧಾನ್ಯಗಳು, ಧಾನ್ಯದ ಆಹಾರಗಳು, ಬೀನ್ಸ್ ಮತ್ತು ಮಸೂರಗಳಂತಹ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಸೇರಿಸಿ. ಆಳವಾದ ಕರಿದ ಆಹಾರಗಳಿಂದ ದೂರವಿರಿ. ಚಪಾತಿ, ಅನ್ನ ತಿನ್ನಬಹುದು, ಆದಾಗ್ಯೂ ಅತಿಯಾಗಿ ಸೇವಿಸಬೇಡಿ, ಮಿತಿಯಾಗಿರಲಿ. ಓಕೆ ವೀಕ್ಷಕರಲ್ಲಿ ಒಂದು ವಿನಂತಿ, ನಮ್ಮ ಚಾನಲ್ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಮೂರು ಬೆಲ್ ಐಕನ್ಗಳಲ್ಲಿ ಒಂದನೇ ಬೆಲ್ ಐಕನ್ ಅನೇಬಲ್ ಮಾಡಿ. ಹಾಗಿದ್ದಲ್ಲಿ ನಾವು ದೈನಂದಿನವಾಗಿ ಅಪ್ಲೋಡ್ ಮಾಡುತ್ತಿರುವಂತಹ ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಆಗಿ ಲಭಿಸುತ್ತವೆ. ಓಕೆ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.